ಡಿಸೆಂಬರ್ 3ರಂದು ಆಚರಿಸಲ್ಪಡುವ Vishwa Divyang Divas ಹಿನ್ನೆಲೆಯಲ್ಲಿ ದೇಶದಾದ್ಯಂತ ಹಲವು ಸಂಸ್ಥೆಗಳು, ನಾಗರಿಕ ಸಂಘಟನೆಗಳು ಹಾಗೂ ಸರ್ಕಾರದ ವಿಭಾಗಗಳು ಬೇರಿಯರ್ಸ್ ಫ್ರೀ ಇಂಡಿಯಾ ನಿರ್ಮಾಣಕ್ಕೆ ಹೊಸ ಸಂಕಲ್ಪವನ್ನ ಘೋಷಿಸಿದೆ. ಆಯ್ಯೆ Vishwa Divyang Divas संकल्प ले barrier free India बनाने में अपना भूमिका निर्वहन ईमानदारी ಎಂಬ ಸಂದೇಶ ಈ ಬಾರಿ ವಿಶೇಷವಾಗಿ ಗಮನ ಸೆಳೆದಿದೆ. ಈ ಸಂಕಲ್ಪದ ಮೂಲಕ ಜನಸಾಮಾನ್ಯರು ಹಾಗೂ ಆಡಳಿತದವರು ದಿವ್ಯಾಂಗ ವ್ಯಕ್ತಿಗಳೊಂದಿಗೆ ಹೆಚ್ಚುವರಿ ಸಂವಾದ ನಡೆಸಿ ಅವರ ಅಗತ್ಯಗಳನ್ನ ನೇರವಾಗಿ ತಿಳಿದುಕೊಂಡು ಭೌತಿಕ, ಸಾಮಾಜಿಕ, ತಾಂತ್ರಿಕ ಅಡಚಣೆಗಳನ್ನ ತೆಗೆದುಹಾಕಲು ಸಲಹೆ ಮತ್ತು ಕಾರ್ಯಗಳನ್ನು ಕೈಗೊಳ್ಳಬೇಕು ಎಂಬುದನ್ನು ಒತ್ತಿ ಹೇಳಲಾಗಿದೆ. ದೇಶದಾದ್ಯಂತ ಪ್ರವೇಶ ಯೋಗ್ಯತೆ ಮತ್ತು ಸಮಾವೇಶ ಮುಖ್ಯ ಗುರಿಯಾಗಿದೆ. ಬೇರಿಯರ್ ಫ್ರೀ ಇಂಡಿಯಾ ಅಂದ್ರೇನು ಅಂತ ಹೇಳಿದ್ರೆ, ಸಾರ್ವಜನಿಕ ಕಟ್ಟಡಗಳು, ರಸ್ತೆಗಳು, ಕಚೇರಿಗಳು, ಆಸ್ಪತ್ರೆಗಳು ಹಾಗೂ ಶೈಕ್ಷಣಿಕ ಸಂಸ್ಥೆಗಳು ದಿವ್ಯಾಂಗರಿಗೆ ಸುಲಭವಾಗಿ ಪ್ರವೇಶ ಪಡುವಂತಾಗಿರಬೇಕು. ಸಾರಿಗೆ ವ್ಯವಸ್ಥೆ ಅಂದ್ರೆ ಬಸ್, ರೈಲ್, ಮೆಟ್ರೋ ಮುಂತಾದ ಸಾರಿಗೆ ವ್ಯವಸ್ಥೆಗಳಲ್ಲಿ ವಿಶೇಷ ಆಸನ ವ್ಯವಸ್ಥೆಯನ್ನು ಇರಿಸಬೇಕು. ಡಿಜಿಟಲ್ ಪ್ಲಾಟ್ಫಾರ್ಮ್ಗಳು, ವೆಬ್ಸೈಟ್ಗಳು, ಮೊಬೈಲ್ ಆಪ್ಗಳು, ಸ್ಕ್ರೀನ್ ರೀಡರ್ಗಳು, ಕ್ಯಾಪ್ಷನ್, ಸಿಂಪಲ್ ಮೆನುಗಳ ಮೂಲಕ ಸುಲಭ ಪ್ರವೇಶವನ್ನ ನೀಡಬೇಕು. ಸಮಾಜದಲ್ಲಿ ದಿವ್ಯಾಂಗರಿಗೆ ದಯೆಯಲ್ಲ, ಸಮಾನ ಹಕ್ಕು ನೀಡಬೇಕು ಎಂಬ ಸಂದೇಶವನ್ನ ಸಾರಲಾಯಿತು. ಯಾಕೆ ಈ ಸಂಕಲ್ಪ ಮುಖ್ಯವಾಯಿತು ಅಂತ ಹೇಳೋದಾದ್ರೆ, ಭಾರತದಲ್ಲಿ 2 ಕೋಟಿಗಿಂತ ಹೆಚ್ಚು ದಿವ್ಯಾಂಗ ವ್ಯಕ್ತಿಗಳಿದ್ದಾರೆ. ಇವರಲ್ಲಿ ಬಹಳಷ್ಟು ಜನರಿಗೆ ಉದ್ಯೋಗ, ಶಿಕ್ಷಣ, ಸಾರ್ವಜನಿಕ ಸೇವೆಗಳು ಬೆಳೆಯುವಾಗ ನಾನಾ ರೀತಿಯ ಅಡಚಣೆಗಳು ಎದುರಾಗ್ತವೆ. ಈ ಬಾರಿ Vishwa Divyang Divas ಸಂದರ್ಭದಲ್ಲಿ ಈ ಸಮಸ್ಯೆಗಳ ಬಗ್ಗೆ ಜಾಗೃತಿ ಹೆಚ್ಚಿಸುವುದು ಪ್ರಮುಖ ಗುರಿಯಾಗಿತ್ತು. ಸರ್ಕಾರದ ಯೋಜನೆಗಳ ಜೊತೆಗೆ ಹೊಂದಾಣಿಕೆ. ಈ ಸಂದೇಶವು ಕೇಂದ್ರ ಸರ್ಕಾರದ accessible Indian campaign, Sugamya Bharat Abhiyan ಗುರಿಗಳಿಗೆ ನೇರವಾಗಿ ಹೊಂದಿಕೊಳ್ತವೆ. ಇವುಗಳ ಮೂಲಕ 50% ಸರ್ಕಾರಿ ಕಟ್ಟಡಗಳಲ್ಲಿ ಪ್ರವೇಶಯುಕ್ತತೆ, ರೈಲ್, ಬಸ್ ಸ್ಟೇಷನ್ಗಳಲ್ಲಿ ಸುಧಾರಿತ ಮಾರ್ಗಗಳು, ಡಿಜಿಟಲ್ ಸೇವೆಗಳಲ್ಲಿ ವಿಶೇಷ ಪ್ರವೇಶ ವ್ಯವಸ್ಥೆಗಳನ್ನು ನಡೆಸಲಾಗ್ತಿವೆ. ಈ ಸಂಕಲ್ಪವು ಈ ಕಾರ್ಯಕ್ರಮಗಳಿಗೆ ಸಾರ್ವಜನಿಕ ಬೆಂಬಲವನ್ನು ಹೆಚ್ಚಿಸುವಂತೆ ಮಾಡಿದೆ. ವಿವಿಧ ಸಂಸ್ಥೆಗಳ ಪ್ರತಿಕ್ರಿಯೆಯೂ ಹೆಚ್ಚಾಗಿದೆ. ಅಂದ್ರೆ ಎನ್ಜಿಒಗಳು, ಶಿಕ್ಷಣ ಸಂಸ್ಥೆಗಳು, ಸ್ಥಳೀಯ ಸಂಸ್ಥೆಗಳು ಈ ಸಂಕಲ್ಪದ ಬೆಂಬಲಕ್ಕೆ ಮುಂದೆ ಬಂದಿವೆ. ಹೆಚ್ಚಾಗಿ ಶಾಲೆಯಲ್ಲಿ ದಿವ್ಯಾಂಗರಿಗೆ ವಿಶೇಷ ಸಹಾಯಕ ತರಬೇತಿಗಳನ್ನು ಯೋಜನೆ ಮಾಡಿವೆ. ಜಿಲ್ಲಾಡಳಿತ ಸಾರ್ವಜನಿಕ ಕಟ್ಟಡಗಳ ಪರಿಶೀಲನೆ ಆರಂಭಿಸಿವೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಜಾಗೃತಿ ಅಭಿಯಾನ ಟ್ರೆಂಡ್ ಆಗಿವೆ. ಇದಕ್ಕೆ ಸಮಾಜದ ಪಾತ್ರ ಹೇಗಿರಬೇಕು ಅಂದ್ರೆ, ಈ ಸಂಕಲ್ಪವು ಕೇವಲ ಸರ್ಕಾರದ ಕೆಲಸ ಮಾತ್ರವಲ್ಲ, ಪ್ರತಿ ನಾಗರಿಕ ಜವಾಬ್ದಾರಿಯಾಗಿದೆ ಎಂಬ ಸಂದೇಶವನ್ನು ಕೊಡ್ತದೆ. ಜನರು ಮಾಡಬೇಕಾದ ಕೆಲಸವು ಹೀಗಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ ದಿವ್ಯಾಂಗರಿಗೆ ಸಹಾಯ ಮಾಡಬೇಕು. ಅಸಮಾನ ವರ್ತನೆ ವಿರೋಧವನ್ನ ನಿಲ್ಲಿಸಬೇಕು. ತಮ್ಮ ಕಚೇರಿಗಳಲ್ಲಿ, ಅಂಗಡಿಗಳಲ್ಲಿ ಅವರಿಗೆ ಸುಲಭ ಪ್ರವೇಶದ ವ್ಯವಸ್ಥೆಯನ್ನ ಮಾಡಬೇಕು. ಡಿಜಿಟಲ್ ಮಾಹಿತಿ ಸರಳವಾಗಿ ನೀಡಬೇಕು. ಹೀಗೆ ಮಾಡಿದ್ರೆ ಅವರಿಗೆ ಸಹಾಯವಾಗುತ್ತೆ. Vishwa Divyang Divas ಸಂದರ್ಭದಲ್ಲಿ ಹೊರಬಂದ ಈ ಕರೆ ದಿವ್ಯಾಂಗರು ಸಹಾಯಕ್ಕೆ ಹುಡುಕುವವರಲ್ಲ, ಸಮಾನ ಹಕ್ಕುಗಳ ನಾಗರಿಕರು ಎಂಬ ಅರಿವನ್ನ ಮೂಡಿಸುತ್ತೆ. ಬೇರಿಯರ್ ಫ್ರೀ ಇಂಡಿಯಾ ನಿರ್ಮಾಣಕ್ಕೆ ಸಾರ್ವಜನಿಕರಿಂದ ಹಿಡಿದು ಆಡಳಿತವರೆಗೂ ಎಲ್ಲರೂ ಕೈಜೋಡಿಸಲು ಇದೊಂದು ಸಕಾರಾತ್ಮಕ ಅವಕಾಶವಾಗಿದೆ. ಈ ಒಂದು ಅಭಿಯಾನದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.